ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ ಮಕ್ಕಳ ಬಾಯಿಗೆ. ಬಂದಳು ನಮ್ಮಮ್ಮ ಬಂದಳು, ಎಲ್ಲ ದೇವರ ನಡುಗಿಸಲು ಪ್ರೀತಿಯ ಔಷಧ.
ಕೃಪೆ ತೋರಿ ಕಾಪಾಡು ಶಿವಗೌರಿ ಸುತನೆ ಜಗದೊಡೆಯ.
ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು.
ಉನ್ನತ ಸ್ಥಾನದಲ್ಲಿ ಹೋಗಬೇಕು, ತನ್ನ ಕಾಲ ಮೇಲೆ ತಾನು ನಿಂತ್ಕೋಬೇಕು, ನನಗೆ ಹೆಸರು ತರುವಂತ ಕೆಲಸ ಮಾಡಬೇಕು ಅನ್ನುವಂತ ಒಂದೇ ಒಂದು ಗುಣ ಇರ್ತದೆ ಹೊರತು ನನ್ನ ಮಗು.
ಅಮ್ಮಯ್ಯ ಅಮ್ಮಯ್ಯ ಬಾರೆ.
ನಮ್ಮ ಶಾಲೆಯಲ್ಲಿ ಈ ಮಾತೃವಂದನ ಕಾರ್ಯಕ್ರಮವನ್ನು ಮಾಡಬೇಕು. ಈ ಸಂದರ್ಭದಲ್ಲಿ ಹುಟ್ಟಿನಿಂದ
ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ ಮಕ್ಕಳ ಬಾಯಿಗೆ, ಮಕ್ಕಳ ಬಾಳಿಗೆ. ಹೂವಿಗೂ ಹಣ್ಣಿಗೂ ಭೂಮಿ ದೇವರು, ನೋವಿಗೂ ನಲಿವಿಗೂ ತಾಯಿ ದೇವರು. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ ಮಕ್ಕಳ ಬಾಯಿಗೆ, ಮಕ್ಕಳ ಬಾಳಿಗೆ.
ನಿಮ್ಮ ಜೀವನದ
ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ.
ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ. ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ.
ಅಮ್ಮ ಎಂದರೆ.
ಮೈಮನವೆಲ್ಲ ಹೂವಾಗುವುದಮ್ಮ. ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ, ಹೇಳುವರಾರಮ್ಮ. ಅಮ್ಮ, ಅಮ್ಮ. ತಾಯಿಗೆ ಮಿಂಚಿದ ದೇವರಿಲ್ಲ.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಅಮ್ಮ, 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 ನಮ್ಮಮ್ಮ. ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ, ಅಮ್ಮನು ತಾನೇ, ಅಮ್ಮನು ತಾನೇ.
ಪರೀಕ್ಷೆಯಲ್ಲಿ ನನಗೆ ಜಯಿಸಿಲ್ಲ ಅನ್ನುವಂತ ಒಂದು
ಕೈ ತುತ್ತು ಕೊಟ್ಟೋಳೆ, I love you my mother India.
ಬುದ್ಧಿ ಹೇಳದ ತಂದೆ, ವಿದ್ಯೆ ಕಲಿಸದ ಗುರು. ನೋಡ್ರಿ, ತಂದೆ ಏನ್ ಮಾಡ್ಬೇಕಂದ್ರ ಮನುಷ್ಯ ಹೇಳಬೇಕು. ಮತ್ತ ತಾಯಿ ಹೇಳಾಕತ್ತಿದ್ಲು, ತಂದೆ ಏನ್ ಹೇಳ್ತಿ ಬೇಡ ಹೇಳಿಕಿಸಿಂದ ಆ ಮಕ್ಕಳಿಗೆ ಹೇಳುವ ಹೊತ್ನ್ಯಾಗ ತಂದೆ ಬಿಡಿಸಿದಂದ್ರ ಮಗಗ ಪ್ರೋತ್ಸಾಹ ಕೊಟ್ಟಂಗ ಆಕತಿ. ಮತ್ತ ನೀವು ಸತಿಪತಿಗಳಾಗಿ ಏನ್ ಮಾಡ್ಬೇಕಂದ್ರ ಮಕ್ಕಳಿಗೆ ಇಬ್ರು ಒಂದೇ ಮನಸ್ಸಿನಿಂದ ಏನ್ ಮಾಡ್ಬೇಕಂದ್ರ ಮಕ್ಕಳಿಗೆ ಬೈದ್ ಹೇಳಬ್ಯಾಡ್ರಿ, ಬಡದ್ ಹೇಳಬ್ಯಾಡ್ರಿ, ರಂಬಿಸಿ ಹೇಳ್ರಿ ಅವ್ರಿಗೆ. ಯಾಕ ಅವು ಹಸಿ ಗೋಡಿದ್ದಂಗಂತ ಮಕ್ಕಳಂದ್ರ ಹಸಿ ಗೋಡಿದ್ದಂಗ. ಹಸಿ ಗೋಡ್ಯಾಗ ಒಂದ್ ಹಳ್ಳ ಹೋಗಿರ್ರಿ, ಆ ಹಳ್ಳ ಎಲ್ಲಿ ಸಿಗೋತೈತ್ರಿ? ಗೋಡ್ಯಾಗ ಸಿಗೋತೈತಿ. ಮತ್ತ ಹಸಿ ಒಣಗಿದ ಗೋಡ್ಯಾಗ ಹೋಗಿದ್ರಿ ಅಂದ್ರ ತೆಳಗ ಬೀಳ್ತೈತಿ. ಅದಕ್ಕೆ ಮಕ್ಳು ಹಸಿ ಗೋಡಿದ್ದಂಗ ಅಂತ. ಕೆಲಸದ ಗುರು ಬಿತ್ತಿರಲು ಬಂದು ನೋಡದ ತಾಯಿ, ಸುತ್ತು ವೈರಿಗಳು ಸರ್ವಜ್ಞ ಅಂತ ಸರ್ವಜ್ಞ ಕವಿಗಳ ಬರ್ಕೊಂಡು ಬರ್ತಾರ. ಅದಕ್ಕ ನೀವು ತಾಯಿಯ ಪಾತ್ರ ದೊಡ್ಡದು, ತಂದೆಯ ಪಾತ್ರ ದೊಡ್ಡದು, ಗುರುಗಳ ಪಾತ್ರನೂ ಅಷ್ಟೇ ದೊಡ್ಡದು. ಬೈಬ್ಯಾಡ್ರಿ, ಬಡಿಬ್ಯಾಡ್ರಿ. ಅವರಿಂದ ನೀವು ಕಂಡಿರ್ತಕ್ಕ ನೀವು ಏನ ಕಾಣ್ಬೇಕನ್ನತಕ್ಕಂತ ಕನಸ. ನನ್ನ ಮಕ್ಕಳ ಶಾಣ್ಯರಾಗ್ಲಿ. ಹಿಂಗ ಎಡ್ಸನ್ ಅನ್ನತಕ್ಕಂತ ವಿಜ್ಞಾನಿ ಒಬ್ಬ ಸಾಲಿಗೆ ಹೋಗ್ತಿದ್ದ. ಹೋಗುವ ಹೊತ್ನ್ಯಾಗ ಏನಾಯ್ತ್ರಿ ಅಂತಂದ್ರ, ಎಷ್ಟು ಹೇಳಿದ್ರು, ಎಷ್ಟು ಗುರುಗಳ.
ಅರ್ಥ ಮಾಡ್ಕೊಳ್ಳೋದು ಗೊತ್ತಾಗಿತ್ತು ನಂಗಂತೆ. ಅವಾಗ ಒಂದ್ ಸ್ವಲ್ಪ ಅಳು ಬತ್ತು, ತಡ್ಕೊಂಡು. ಯಾಕಂದ್ರೆ ನಮ್ಮ ಮುಂದೆ ಅಳ್ತಿಸ್ ನಂಗೆ ಇಷ್ಟ ಇರ್ಲಿಲ್ಲ. ಒಂದ್ಸಲ ನಮ್ಮ ಅಪ್ಪಾಗ ಇಂತಲ್ಲಿ ಸ್ವಲ್ಪ ತಲೆಗೆ ಮಳಿ ಬರ್ತಿತ್ತು ಆಗಿತ್ತ. ಅವಾಗ್ಲೂ ನಮ್ಮ ಅಪ್ಪ, ನಮ್ಮ ಅವ್ವ, ನನ್ ಮುಂದೆ ಹೇಳ, ನಾವು ನಿಮ್ಮ ಅಪ್ಪ ತಲೆಗೆ ಸ್ವಲ್ಪ ಮಳಿ ಬಡ್ದೈತಿ ಅಂತ ಹೇಳಿ. ಅದ್ ಎಷ್ಟು ನೋವಾಗಿತ್ತ, ಇಂತಲ್ಲಿ ಸ್ವಲ್ಪ ಬೋಕ್ ಬಿದ್ದಂಗ ಆಗಿತ್ತ. ಅವಾಗ ನನಗೆ ಏನ್ ಅನ್ಸ್ಲಿಲ್ಲ ಅನ್ನಕ ನಮ್ಮ ಅವ್ವ ಮುಂದೆ ಏನು ಮಾಡಲಿಲ್ಲ. ಅದಕ್ಕೆ ನಮ್ಮ ಅವ್ವ ನಿನಗೆ ಪ್ರೀತಿ ಇಲ್ಲ ಅವ್ನಿಗೆ ಗೊತ್ತಾಗೈತ, ನನಗೆ ಎಂತ ಕಲರ್ ಐತಿ ನಿನ್ ಮನಸ್ಸ, ಕಳ್ಳ ಹೃದಯ ನಿನ್ ಬಾಳ ಕಲ್ ಐತಿ ಅಂತ ಹೇಳ. ಆದ್ರ ಹಿಂದೋಗಿ ಅತ್ತನ ಎಷ್ಟ್ ನಮ್ಮ ಅವ್ವ ಗೊತ್ತಿಲ್ಲದ. ಮತ್ ಒಂದೊಂದ್ಸಲ ನೀ ನಮ್ಮ ಅವ್ವ ಇದಕ್ಕಾರ ನಾ ಶಟ್ಕೊಂಡಾಗ ಅಳ್ತಿರ್ತಾಳ ನಮ್ಮ ಅವ್ವ. ನಮ್ಮ ಅವ್ವ ಅಳುದ್ ನೋಡ್ರೆ ನನಗೆ ಅಳು ಬರ್ತೈತಿ. ನಮ್ಮ ಅವ್ವ ಹಿಂಗ್ ಮಾತ್ ಕಳ್ದು ಬಿಟ್ರೆ ನನಗೆ ತಡ್ಕೊಳ್ಳೋದ್ ಆಗೋದಿಲ್ಲ. ನನಗೊಂದು ಓದುವಂತೆ ಕೊಲೆ ಮಾಡಿಸ್ಕೊಟ್ಟಾರ. ಅಲ್ಲಿ ನಮ್ಮ ಅವ್ವ ಗೊತ್ತಿಲ್ಲ ನಂಗೆ ಅಳ್ಕೋತ ಕೂತಿದ್ನಿ. ನಮ್ಮ ಅವ್ವಾಗ ಅದ್ ಗೊತ್ತಿಲ್ಲ, ಆದ್ರೂ ಬೈತಿರ್ತಾಳ ಹಂಗ. ನನಗೆ ಯಾವಾಗ್ಲೂ ಹಂಗ, ನನ್ನ ಅವ್ವಾಗ ಯಾವಾಗೂ ಗೊತ್ತಿಲ್ಲ ನಂಗೆ ಮಾಡ್ತಿರ್ತೀನಿ ಅಳೋದದು. ಅದಕ್ಕ ನಮ್ಮ ಅವ್ವಾಗ ಹೇಳೋದು ಏನಂದ್ರ, ಯವ್ವ ನೀವ್ ಅನ್ಕೊಂಡಂಗ ನಾ ಇಲ್ಲ, ನಾವ್ ನನಗ ನೀವು ನಿನ್ನ ಅಪ್ಪನ ಮೇಲೆ ಬಾಳ ಪ್ರೀತಿ ಐತಿ, ಅದನ್ನೇನ್ ಹೇಳ್ಕೋಬೇಕು ಅನ್ನೋದಿಲ್ಲ.
ಅಪ್ಪ, I love you ಪಾ.
ಕೈ ತುತ್ತು ಕೊಟ್ಟೋಳೆ I love you my mother India.
ಎಲ್ಲ ತಾಯಂದಿರಿಗೆ ನಮಸ್ಕಾರವನ್ನು ತಿಳಿಸುತ್ತಾ, ಏನಿದೆ ಅದನ್ನೆಲ್ಲ ನಂಬಿಕೆ ಉಳಿಸ್ಕೊಂಡು ನಿಮ್ಮ ಕನಸುಗಳನ್ನೆಲ್ಲ ನನಸು ಮಾಡ್ತೀನಿ ಅಂತ.
ಮಾತೃವಂದನ. ಬಂದಿರತಕ್ಕಂಥ ಎಲ್ಲ ನನ್ನ ತಾಯಿಯಾಗಲಿ ಮತ್ತು ಇತರ ತಾಯಿಗಳಾಗಲಿ, ಯಾ ತಾಯಿಗಳು ಕೂಡ ಯಾವುದೇ ಭೇದ ಭಾವ ಇರುವುದಿಲ್ಲ. ಎಲ್ಲ ಮಾತೃ
ಜೀವ ಕೊಟ್ಟವಳು, ತುತ್ತು ಇಟ್ಟವಳು, ಭೂಮಿ ಮೇಲೆ ಒಬ್ಬಳೇ.
ಹಾಗೂ ಅಲ್ಲ, ಎಲ್ಲ ನನ್ನ ತಾಯಿಯಂದ್ರಿಗೂ ಕಾಲುಗಳಿಗೆ ನಮಸ್ಕರಿಸುತ್ತಾ ಹೇಳ್ತೀನಿ, ನಮಸ್ಕರಿಸ್ತೀನಿ. ಎಲ್ಲ ಈಗ ಬಂದಿರತಕ್ಕಂಥ ಪ್ರತಿಯೊಂದು ದೇಹನೂ ಕೂಡ ನಿಸ್ವಾರ್ಥಿ. ದೇಹದಲ್ಲಿ, ಜೀವನದಲ್ಲಿ ಹೇಗಂದ್ರೆ, ಪ್ರತಿಯೊಬ್ರು ಕೂಡ ಓದನ್ನ ವಿರೋಧ. ಈಗ ಬೇರೆಯವರಾಗ್ಲಿ, ಮನೆ ಪಕ್ಕದವರಾಗ್ಲಿ, ಏನ್ ಬಿಡಪ್ಪ, ಏನ ಇಲ್ಲ, ಎಂತ ತಾಯಿ ಎಂತ ಮಗಳು ಅಂತ ಅಂತಿರ್ತಾರೆ. ಆದ್ರ ತಾಯಿ ಮಾತ್ರ ನನ್ನ ಮಗಳು ಓದ್ತಾಳೆ, ಕಾನ್ಫಿಡೆಂಟ್ ನನ್ಗೆ ಗೊತ್ತೈತಿ, ನನಗ್ ನನ್ನ ಮಗಳು ಓದಿ ಓದಿ ಓದ್ತಾಳೆ ಮತ್ತು ಒಂದ್ ಸ್ಥಾನಕ್ಕೆ ಬಂದೇ ಬರ್ತಾಳೆ ಅಂತ ಪ್ರತಿಯೊಂದು ತಾಯಿನೂ ಹೇಳ್ತಿರ್ತಾಳೆ. ಅದ್ ಮಾತ್ರ ನಿಜ, ನನಗ್ ಗೊತ್ತೈತೆ. ನನ್ನ ಇದು ವೇಸ್ಟ್ ಅಂತೇಳಿ ಅಂತಿದ್ರು. ಆದ್ರ ಒಂದಿನ ನಮ್ಮ ಅವ್ವ ನನ್ ಕರ್ಕೊಂಡೋಗಿ ಒಂದ್ ಸಾಲಿ ಬಿಟ್ ಬಂದ್, ನಮ್ಮ ಅವ್ವನ್ ಕೈ ತಪ್ಪಿಸಿ ನನ್ ಮನಿಗೆ ಓಡಿ ಬಂದಿರ್ತೀನಿ. ನಮ್ಮ ಅವ್ವನಲ್ಲಿ ಪಂಚಾಯತಿ ಅಲ್ಲೇ ಬಿಟ್ಟು ಬಂದಿದ್, ನನಗ್ ಗೊತ್ತೈತಿ. ಅಲ್ಲೇ ನಮ್ಮ ಅವ್ವ ಕೆಟ್ಟ ಆತ್ಲ. ಅವತ್ತೊಂದಿನ ನಮ್ಮ ಅವ್ವನ್ ಬಾಳ ಅಳ್ಸಿದ್ನಿ. ಬಿಟ್ಟ ಓಡ್ ಬಂದ ಇಲ್ಲಿ ಕ್ರಾಸಿನ ಅಂತ ಡೊಕ್ಸ್ಕೊಂಡ್ ನಿಂತಿದ್ನೆ ಒಂದ್ ಅಂಗಡಿ ಅಂತ. ಡೊಕ್ಸ್ಕೊಂಡ್ ನಿಂದ್ರ ಅವತ್ತ ಎಲ್ಲಾರು ಮನಿ ಮಗಳೆಲ್ಲ ಮಾತಾಡ್ರು, ಎಂತಾದ್ ನೋಡಿದ್ರು ತಾಯಿಗೇನ ಕಿಮ್ಮತ್ ಕೊಡ್ಲಿಲ್ಲ, ಎಂತಾದ್ ನೋಡಿ ಹೆತ್ತರೆ ಏನ್ ಉಪಯೋಗ ಐತಿ ಅಂತಿದ್ರು. ಆದ್ರೆ ನಮ್ಮ ಅವ್ವ ಬಂದ ಹತ್ರ ಹತ್ಲು ಮನಿಗ್ ಬಂದ ಕರ್ಕೊಂಬಂದ್ ನನ್ ಹುಡುಕ್ಯಾಡ್ರ. ಅವತ್ತೊಂದಿನ ಎಲ್ಲ ಹುಡುಕ್ಯಾಡಿ ನನ್ ಮನಿಗ್ ಕರ್ಕೊಂಬಂದ್ರು. ಕರ್ಕೊಂಬಂದ ನಂತರ ನಮ್ಮ ಅವ್ವ ನನ್ ಮಾತು ಹೇಳಿದ್, ತಂಗಿ ನೀನ ಸಣ್ಣಕಿದ್ದಿ, ನಿನ್ಗೆ ಏನ್ ತಿಳಿದಿಲ್ಲ, ನಮ್ಗತೆ ಆದ್ರ ನೀನ್ ವಯಸ್ಸಿನಾಗ ನಾವ್ ಈಗ ಎರಡೆರಡು ಮಕ್ಳ ಹೆತ್ತಿದ್ದೀವು, ಈಗ ನಿನ್ಗ ಸಾಲಿ ಕಲಿಬೇಕು ನೀ. ಈಗ ನಂದು ನೋಡು, ನನಗೇನ ರಗಡ್ ಮಂದಿ ಮಾತಾಡ್ಸ್ತಾರ, ಎಲ್ಲ ಹೊರಗೆಲ್ಲ ಮಾತಾಡ್ತಾರ, ಹೆಂಗ್ ಹೆಂಗ್ ಮಾತಾಡ್ತಾರ ನಿನ್ಗೇನು ಗೊತ್ತಿಲ್ಲ, ಎಲ್ಲ ನನಗೆಲ್ಲ ಮಾತಾಡ್ತಾರ, ನಾ ಎಲ್ಲಾ ಸಹಿಸ್ಕೋತೀನಿ. ಆದ್ರ ನೀ ಮಾತ್ರ ಸಹಿಸ್ಕೊಳಕ್ ಹೋಗ್ಬೇಡ, ಯಾಕಂದ್ರ ನೀನ್ ಇನ್ನ ಓದ್ಬೇಕು, ನಿನ್ ದಿನ ಕಲಿ ವಯಸ್ಸೈತಿ, ನೀ ಇಂಥದ್ದೆಲ್ಲ ಮಾಡ್ಕೋತ ನಿಂದ್ರಬೇಡ.
ನೀಡುವಳು
ತಂದೆ ತಾಯಿಯರಿಗೆ ಪಾದಗಳಿಗೆ ಹಣೆಯನ್ನು ನಮಸ್ಕರಿಸುತ್ತಾ, ನನ್ನ ತಾಯಿ ನನ್ನ ಮೇಲೆ ಬಹಳ ಕನಸಿಟ್ಟಿದ್ದಾಳೆ. ಹಂಗ ಓದಿಸ್ಬೇಕು, ಹಿಂಗ್ ಓದಿಸ್ಬೇಕಂತಿದ್ದಾಳೆ. ಇನ್ನಾದ್ರೂ ನಮ್ಮ ಮನೆತನದಲ್ಲಿ ಯಾರೂ ಜಾಬ್ ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ನಾ ಜಾಬ್ ಮಾಡ್ಬೇಕೆಂದು ಹಣವನ್ನು ಸಂಗ್ರಹಿಸಿಟ್ಟಿದ್ದಾಳೆ. ಉತ್ತಮ ಫಲಿತಾಂಶವನ್ನು ನೀಡಿ ಒಳ್ಳೆಯ ಉದ್ಯೋಗದಲ್ಲಿ ತೊಡಗುತ್ತೇನೆಂದು ಹೇಳುತ್ತೇನೆ.
ಪ್ರತಿಜ್ಞೆ ಮಾಡ್ರಿ. ನೀ ಹೇಳ, ಪ್ರತಿಜ್ಞೆ ಹೇಳಲ್ಲ.
ತಲೆಗಿಂದ ಕೈ ಮೇಲೆ ಕೈ ಇಡ್ರಪ್ಪ. ಆಸೆ ಮಾಡ್ದ ತಪ್ಪಿದ್ರೆ ಮುಂದೆ ಹೊಣೆಗಾರ ನೀವ್ರ ಯಾಕಿದ್ರಿ ನೆನಪಿರ್ಲಿ. ಪ್ರತಿಜ್ಞೆ ಮಾಡೋರು ಕಣ್ ಗಂಗಾಧರ ಕಣ್ಣು ಮುಚ್ಚಿರಿ.
हो गया बेटा, आ जाओ अब।
मैं कभी बतलाता नहीं, पर अंधेरे से डरता हूँ मैं माँ। यूं तो मैं दिखलाता नहीं, तेरी परवाह करता हूँ मैं माँ।
डॉर्मेटरी में जाकर कपड़े बदलो खाना खाने के लिए।
ಕಾಯ ವಾಚ ತಾಯಿಯರ ಪಾದ ಸಾಕ್ಷಿಯಾಗಿ ಆಣೆ ಮಾಡುತ್ತಿದ್ದೇನೆ. ಎಲ್ಲರೂ ಆಣೆ ಮಾಡಿದ್ದೀರಿ, ಆಣೆ ತಪ್ಪಬಾರದು. ಕಾರ್ಯಕ್ರಮದಲ್ಲಿ ಕೈ ಬಿಡಿ, ಕೂತ್ಕೊಳ್ರಿ ಕೈ. ಇವೆಲ್ಲ ಮಾಡುವಂತ ಉದ್ದೇಶ ಒಂದೇ, ಬದಲಾವಣೆಯಿಂದಾಗಿ.
ನಾವು ಅಷ್ಟೇ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೀತು. ಇಂಥ ಯಾವತ್ತೂ ತಾಯಿ ಪಾದ ನೋಡಿದ, ಇವತ್ತು ಪಾದ ನೋಡಿದ್ವಿ. ಎಷ್ಟೋ ಉತ್ತಮ ಅಂಕ ಪಡೆದ ತಾಯಿಗೆ ಪ್ರತಿಫಲವಾಗಿ ನೀಡ್ತೀವಿ ಅಂತ ಹೇಳ್ತಾ ಧನ್ಯವಾದ.
ಇವತ್ತು ನೋಡಿದೆ. ಎಲ್ಲರೂ ನಮ್ಮ ಅವ್ವನ ಪದ ನಾನು ನೋಡಿದ್ದಿಲ್ಲ, ಇವತ್ತು ನೋಡಿದೆ. ಅದನ್ನು ಅವ್ರೇನು ಕನಸು ಕಟ್ಕೊಂಡು ಅದನ್ನು ನನಸು ಮಾಡಿ ನಾನು ತೀರ್ತೇನೆ ಅಂತ ಹೇಳ್ತೇನೆ.
ಎಲ್ಲರಿಗೂ ಅವರ ಪಾದಗಳಿಗೆ ಹಣೆ ಮಣೆದು ಸಿದ್ಧ ಆಗಿ ಒಂದು ರಿಸಲ್ಟ್ ಮಾಡೋ ಪ್ರಕಾರ ಹೊಂದಿದ್ದವಾಗಿ ಇನ್ ಮುಂದೆ ನಮ್ಮ ತಾಯಿ ಪಾದ ನೋಡಿರ್ಕಿಲ್ಲ. ಇನ್ನು ಒಂದ್ ದಿವ್ಸನಾದ್ರೂ ಈಗ ನೋಡಿ ನನ್ನ ಕಣ್ಣಲ್ಲಿ ತಾನೇ ನೀರು ಮತ್ತು ಇನ್ನಾದ್ರೂ ಕಣ್ಣ ನೀರು ನಿಲ್ಲೋರು ತಾನೇ ಇದನ್ನ ಆತಾವು. ನಮ್ಮ ತಾಯಿ ಕಾಲ್ ಮ್ಯಾಗದಾವ ಇವತ್ತು ನೋಡುದು. ಇನ್ನೇನು ಇನ್ನೂವರೆಗೂ ಒಂದ್ ದಿವಸ ನೋಡಿರ್ಕಿಲ್ಲ. ಇನ್ನು ಮುಂದೆ ಸುಧಾರಣೆ ಆಗ್ತೀವಿ ಅಂತ ಭಾವಿಸುತ್ತಾ ಇನ್ನು ಮಾತು ಮುಗಿಸ್ತೀನಿ.
ಮಮ್ಮಿ ಪಪ್ಪ, ನಿಮ್ಮ ಆಸೆನ ನೆರವೇರಿಸಿ.
ನನ್ನ ನಮಸ್ಕಾರಗಳು. ನಾನು ನಮ್ಮ ತಾಯಿ, ನಮ್ಮ ತಂದೆ ಏನ್ ಕನಸನ್ನ ಕಂಡ್ಯಾರಲ್ಲ, ಅದನ್ನ ಈಡೇರಿಸ್ತಂತ ನಾ ಈ ಸಂದರ್ಭದಾಗ ಹೇಳಕ್ ಬೈ. ಆದ್ರೆ ನನಗ ಸೌಂಡ್ ಅಂದ್ರ ಆಗಿ ಬರಂಗಿಲ್ಲ. ಓದಕ್ ಬಂದರು ಸೌಂಡ್ ಅಂದ್ರೆ ಆಗಿ ಬರೋದಿಲ್ಲ. ಅದ್ರ ಸಂಬಂಧ ನಾ ಇಲ್ಲೆಲ್ಲಾ ಸಾಲಿ ಗ್ರೌಂಡ್ ಸುತ್ತಮುತ್ತ ಟ್ರ್ಯಾಕ್ಟರ್ಗಳ ಹಚ್ಕೊಂಡ್ ಹೊಂಟಿರ್ತಾರ. ಅದನ್ನ ಕಂಡ ನಾ DC ಬೇಡ, ಇನ್ ಮ್ಯಾಗಿಂದ ನಾ PSI ಆಗ್ಬೇಕು. PSI ಆಗಿ ಎಲ್ಲಾ ಟ್ರ್ಯಾಕ್ಟರ್ ಓಡಾಡ್ಸಲ್ಲ, ಅದ್ರ ಸಂಬಂಧ ಇವನ್ನೆಲ್ಲ ನಾ ತಡೆಗಟ್ಟಬೇಕು. ಅದ್ರ ಸಂಬಂಧ ಇನ್ ಮ್ಯಾಗಿಂದ ನಾ PSI ಆಗ್ತಾನಂತ ಅವ್ರಿಗೆ ಹೇಳಿ ಭಾವಿಸ್ತಾನ. ಮತ್ತ 10th result ಚಲೋ ಅಂತ ಮಾಡ್ಕೊಡ್ತಾನಂತ ಭಾವಿಸ್ತಾನ.
ಇವತ್ತು ಎಲ್ಲರೂ ನಮ್ಮ ತಾಯಂದಿರ ಪಾದ ಪೂಜೆಗೆ ಎಲ್ಲರೂ ಬಂದಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ನಾ ಎಂತ ಮಾತಾಡಿಲ್ರಿ, ಸ್ವಲ್ಪ ಭಯ ಆಗ್ತೈತ್ರಿ, ಎಲ್ಲ ತಪ್ಪಿದಲ್ಲಿ ಕ್ಷಮೆ ಇರಲಿ. ಎಲ್ಲರೂ ತಾಯಂದಿರ ಪಾದ ಇವತ್ತು ನೋಡ್ರಿ ಅನ್ನತ್ತೀರಿ. ನಾನು ಮಾತ್ರ ನಮ್ಮ ಅಪ್ಪ ಅಂದ್ರೆ ನಮ್ಮ ಅವ್ವನ ಕಾಲ್ ತಿಕ್ಲಾರ್ದ ಮಲ್ಕೊಳಾರ್ದ ದಿವಸ ಇಲ್ಲ. ನಮ್ಮಪ್ಪ ಸ್ವಲ್ಪ ಇದರಿಂದ ಆರೋಗ್ಯ ತಪ್ಪಿದ್ರಿಂದ ಅವರು ಕೆಲಸ ಮಾಡುವುದಿಲ್ಲ. ಅದರಿಂದ ಹೆಚ್ಚಿನ ಕೆಲಸ ಸ್ವಲ್ಪ ನನಗೂ ಹೇಳ್ತಾರ. ಅದರಿಂದ ಅದಕ್ಕೆ ನಾ ಒಂದೊಂದು ದಿವಸ ಸಾಲಿ ಅದು ಗ್ಯಾಪ್ ಮಾಡಿರ್ತೇನೆ ರೀ. ಅದಕ್ಕೆ ಹೇಳ್ತಾ ಮಾತು.
ಈ ಕಾರ್ಯಕ್ರಮದ ಸ್ವಾಗತವನ್ನು ಬಯಸುತ್ತಾ, ನಮ್ಮ ತಂದೆ ತಾಯಿಯವರು ಕಂಡಿರುವ ಆಶಯಗಳನ್ನು ನನಸು ಮಾಡುತ್ತೇನೆಂದು ಬಯಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ.
ತಾಯಂದಿರಿಗೆ ನನ್ನ ಪಾದ. ಮೊದಲಿಗೆ ಎಲ್ಲ ನನ್ನ ತಾಯಂದಿರಿಗೆ ಪಾದಗಳಲ್ಲಿ ನನ್ನ ಹಣೆ ಮನೆದು. ನಾನು ದಿನಾಲು 7:30ಗೆ ಏಳ್ತಿದ್ದೆ. ಆದ್ರೆ ಇನ್ನು ಮೇಲೆ 5 ಗಂಟೆಗೆ ಎದ್ದು ಎಲ್ಲ ಅಭ್ಯಾಸವನ್ನು ಚೆನ್ನಾಗಿ ಮಾಡಿ ನಮ್ಮ ತಾಯಿಗೆ ಚಲೋ ರಿಸಲ್ಟ್ ತಂದು ಕೊಡ್ತೇನೆ.
जो है मेरी प्यारी अम्मी, जो है मेरी प्यारी अम्मी, जो है मेरी प्यारी अम्मी, जो है।
ಮಕ್ಳು ಸಾಧನೆ ಮಾಡ್ತಾರ ತಂದು ಏನಾದ್ರೂ ಕನಸಿಟ್ಕೊಂಡ್ ಬಂದಿರ್ತಾರ. ಇಲ್ಲಿ ನಾವ್ ಕೇವಲ ಅವ್ರ ಮ್ಯಾಲಿನ ಮಕ್ಕಕ್ಕೆ ಅಷ್ಟ ನಗು ಇರ್ತೈತಿ, ಆದ್ರೆ ಅವ್ರ ಒಳಗೆ ಎಷ್ಟು ಸಂಕಟ ಪಡ್ತಾರ ಅನ್ನೋದು ಅದ ಅನುಭವಿಸಿದವ್ರಿಗೆ ಗೊತ್ತಾಕತಿ. ನಾವ್ ಏನಾದ್ರೂ ಒಂದ್ ಆ ಸಂಕಟ ಬಿಟ್ಟ ಏನಾರ ಒಂದ್ ಮುಂದ್ ಖುಷಿ ಪಡ್ಬೇಕಾದ್ರೆ ನಾವ್ ಏನಾರ ಒಂದ್ ಸಾಧನೆ ಮಾಡ್ಬೇಕು. ಆ ಸಾಧನೆ ಹಂತದಲ್ಲಿ ನಾವ್ ಅದೀವಿ. ಈಗ ನಾವ್ ಹೆಚ್ಚು ರಿಸಲ್ಟ್ ಮಾಡಿ ಅವ್ರ ಖುಷಿ ತರ್ಸೋದು ಒಂದ ನಮ್ಮ ಅವಕಾಶ ಐತಿ. ಅದೇ ರೀತಿ ತಾಯಿಗಳು ಎಲ್ಲ ಮಕ್ಕಳಿಗೂ ಒಂದೇ ಹೇಳೋದಷ್ಟ, ನನ್ ಮಕ್ಳ ಖುಷಿ ಆಗ್ಲಿ, ನನ್ ಮಕ್ಳು ಖುಷಿಯಿಂದ ಓದ್ಲಿ, ಮುಂದೊಂದು ಏನಾದ್ರು ಸಾಧನೆ ಮಾಡ್ಲಿ ಅಂತಿರ್ತಾರ. ಅದೇ ರೀತಿ ನಿನ್ನೆ ನಮ್ಮ ಮನೆಯೊಳಗ ನಮ್ ತಮ್ಮಗ ಆರಾಮಿದ್ದಿರ್ಕಿಲ್ಲ. ಅವ ಸ್ಕೂಲ್ಗೆ ಹೋಗಿದ್ದು, FA4 exam ಇದ್ದು, ಅವ್ರು ಬರ್ದ ಸಾಲಿಂದ ಬರತ್ತಿದ್ದ. ಆಗ ತಮ್ಮ ಊಟ ಮಾಡತ್ ನಮ್ಮವ್ವ ಅಂದ್ಲು. ಅವ್ವ ನಾ ಇವತ್ ಬರ್ಲಾ ತಂದ. ಆಗ ಅವ್ನ ಮಾತಿಲೇನೆ ಗೊತ್ತಾತು ಆಕಿ ಅವಂಗ ಆರಾಮಿಲ್ಲ ತಂದ. ಅಲ್ಲಿಂದನ ಆಕಿ ಓಡ್ ಹೋದ್ಲು. ಆವತ್ತ ಅವಂಗ ಆರಾಮ್ ಇದ್ರಕಿಲ್ಲ, ಆದ್ರೂ ಅವ ನಂದ್ ಇವತ್ತು 2 ಮಾರ್ಕ್ಸ್ ಹೋದ್ರು ನೋಡ್, ನಾ ಇವತ್ತ ನನ್ಗೆ ಆರಾಮಿಲ್ಲ ಅಂದ. ಈ ಮಕ್ಳಿಗೆ ಕಲಿಯುವ ಆಸೆ ಇರ್ತೈತಿ, ಆದ್ರೂ ಅನೇಕ ಒಂದು ರೋಗಗಳು ಕಾಡ್ತಿರ್ತಾವ. ಆದ್ರೆ ತಾಯಿ ಮಾತ್ರ ಎಲ್ಲ ನೋವುಗಳನ್ನು ಸಹಿಸ್ಕೊಂಡು ಮಾಡ್ತಿರ್ತಾರ ಕೆಲಸ. ಅದೇ ರೀತಿ ಈ ಒಂದು ಹಂತದಲ್ಲಿ ನಾವು ಇನ್ನು 30 ದಿನಗಳಲ್ಲಿ ನಾವು ಹೆಚ್ಚು ವಿದ್ಯಾಭ್ಯಾಸ ಮಾಡಿದ್ರ ಮುಂದೊಂದ್ ದಿನ ಏನಾದ್ರೂ ಸಾಧಕರಾಗ್ತೀವಿ ಅನ್ನೋದು ತಂದೆ ತಾಯಿಗೆ ಹಂಬಲ ಇರ್ತೈತಿ. ಅದೇ ರೀತಿ ನಾ ಹೇಳುದು, ನಾ ಇಲ್ಲಿ ಶಾಲೆ ಎಕ್ಸಾಮ್ ಇಟ್ಟಾಗ ನಮ್ಮ ಮನೆ ಮುಂದೆ ನಮ್ಮ ಮನ್ಯಾಗ ಏನು ನಾ ಇಷ್ಟು ರಿಸಲ್ಟ್ ತಗೊಂಡ್ರೆ ನಾ ಒಟ್ಟ ಹೇಳಂಗಿಲ್ಲ. ಯಾಕಂದ್ರೆ ನಾ ತಂದೆ ತಾಯಿ ಖುಷಿ ಪಡಿಸ್ಬೇಕಾದ್ರೆ ನಾವು ಏನಾದ್ರೂ ಒಂದ್ ದಿನ ಸಾಧನೆ ಮಾಡಿದಾಗ ಇದು ಮಾಡ್ಬೇಕು. ಕೇವಲ ಹಿಂಗ ಟೆಸ್ಟ್ ಇಟ್ಟಾಗ ಅಟ್ಟ ಈಗ ಅಟ್ಟ ತಗೊಂಡ್ರೆ ನಮ್ದು ಏನ್ ನಾವೇನ್ ನಮ್ ಕೈಯಾಗ ಏನು ಆಗುದಿಲ್ಲ ತನ್ನಂಗಿಲ್ಲ. ನಾವು ಮಾಡಿದ್ರೆ ನಮ್ದು ಅವ್ರಕ್ಕಿಂತ ಹೆಚ್ಚು ಆಗ್ಬಾರ್ದು ರಿಸಲ್ಟ್. ಆ ರೀತಿ ನಾವು ಪ್ರಯತ್ನ ಮಾಡಿದ್ರೆ ಆ ಪ್ರಯತ್ನ ಸ್ಥಾನದಲ್ಲಿ ನಾವ್ ಇರ್ತೀವಿ. ಆ ನಿಟ್ಟಿನಲ್ಲಿ ನಾ ಸಾಕ್ತೀನಿ ಅಂತ ಹೇಳ್ತಾ ಈ ಎಲ್ಲ ತಾಯಂದಿರ ಮುಂದೆ ಹೇಳಕ್ ನಾ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ನಮ್ ತಾಯಿಯಂದಿರು, ನಮ್ ತಾಯಿ ಇವತ್ತು ಬಂದಿಲ್ಲ, ಆದ್ರೂ.
ಬ್ಯಾಂಕ್ನ್ಯಾಗ ಬಂದಾಳ್ರಿ. ಆದ್ರ ನಮ್ಮ ಮನ್ಯಾಗಿಂದ ಯಾರೂ ಸಾಲಿ ಕಲ್ತಿಲ್ಲ. ಒಟ್ಟ ಒಬ್ರು ನಾವು ಹೆಬ್ಬಟ್ ಸಹಿ ಮಾಡ್ತೀವಿ. ಆದ್ರೂ ಸರ್ ಇಲ್ಲಿ ಗುರುಗಳು ಶಾನ್ಯಾರು ಭಾಳ ಅದಾರತ್ತೇಳಿ, ನಮ್ಕಿಂತನೂ ಹೆಚ್ಚು ಗುರುಗಳು ಶಾನ್ಯಾರು ಅದಾರ ಅಂತ ನಾವು ಹೇಳ್ತೀವಿ. ಆದ್ರೆ ನಮ್ಮ ತಂಗಿ ಮಕ್ಕಳು ನಾವು ಇಲ್ಲೇ ನಮ್ಮ ಸಾಲಿ ಚಲೋ ಐತಿ, ನಮ್ಮ ಊರಾಗ ಕಲಿಸ್ತಾರಂತ ನಮ್ಮ ತಂಗಿ ಮಕ್ಕಳು ಇಲ್ಲೇ ಕರ್ಕೊಂಡ್ ಬಂದೀವಿ ನಾವು. ಆದ್ರೆ ನಮ್ಕಿಂತನೂ ಹೆಚ್ಚು ನಾವು ಸಾಲಿ ಸರ್ಗಳು ಶಾನ್ಯಾರು ಅಂತೇಳಿ ನಾ ಹೇಳ್ತೀವಿ.
ಕೋಟಿ ದೇವರೇ ಎದುರಿದ್ದರು ನಿನ್ನಂತೆ ಯಾರು ಕಾಣರಮ್ಮ. ಕೋಟಿ ಸಂಪತ್ತೆ ಕೈಲಿಟ್ಟರು ನೀ ನೀಡೋ ಪ್ರೀತಿಗೆ ಸಾಟಿಲ್ಲಮ್ಮ. ಈ ಜೀವವೇ ಮುಡಿಬಿಟ್ಟರು ನಿನ್ನ ತ್ಯಾಗಕ್ಕೆ ಸರಿ ಹೋಗದು. ನೀ ನೀಡಿರೋ ಈ ಪ್ರೀತಿಯ ಹೊಗಳೋಕು ಪದ ಸಾಲದು. ನಡೆದಾಡೋ ದೇವತೆ ಅಮ್ಮನೇ.